ನಮಸ್ಕಾರ ಎಲ್ಲರಿಗೂ. ನಿನ್ನೆ ಶನಿವಾರ ಎಲ್ಲ ಶ್ರವಣ ಮಾಡಿಬಿಟ್ಟು ಹಬ್ಬ ಮಾಡಿ ಇವತ್ತು ಭಾನುವಾರ ನಮ್ಮ ಪ್ರಜೆಗಳೆಲ್ಲ ಬೆಳಗ್ಗೆನೆ ಟ್ಯಾಕ್ಸ್ ಹಾಕಿರೋ ಟ್ಯಾಕ್ಸ್ ಇನ್ಸ್ಪೆಕ್ಟ್ರುಗಳು ಸರಿ ಅವ್ರಿಗೆಲ್ಲ ಮೇಂಟೈನ್ ಮಾಡಿಬಿಟ್ಟು ಸರಿ ಅಂತ ನಮ್ಮ ಕ ಸ್ಟ್ಯಾಂಡಿಗೆ ಹೋದೋ. ಅಲ್ಲಿ ನೋಡಿದ್ರೆ ಪಾಪ ನಮ್ಮ ಸ್ನೇಹಿತರೊಬ್ಬರು ಕ್ರೇನ್ದು ಗೇರ್ ಬಾಕ್ಸ್ ಎಲ್ಲ ಓಪನ್ ಮಾಡಿ ಇಂಜಿನೆಲ್ಲ ಓಪನ್ ಮಾಡಿ ಏನೋ ರಿಪೇರಿ ಮಾಡ್ತಾಯಿದ್ರು. ಸರಿ, ನಮಗೆಲ್ಲ ಹಳೆ ನೆನಪು, ಭಾನುವಾರ ಬಂತು ಅಂದರೆ ನಮ್ಮ ದೊಡ್ಡ ಗಾಡಿಗಳು ಸಣ್ಣ ಗಾಡಿಗಳು ಬರೀ ಇವೇ ಚೆಕಿಂಗ್ ಇರೋದು, ಹಳೆ ನೆನಪುಗಳು ಮರೆಯೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿಂದ ಸೀದಾ ನಮ್ಮ ಮನೆಗೆ ಬಂದೆ.
ಅಂದ್ರೆ ಹೆಂಗ್ ಫೈಟ್ ಮಾಡ್ತೀಯಾ?
ಕಲ್ಲ ಜೊತೆ ಮಾಡಬೇಕು.
ಹಂಗ್ ಸೂಟ್ ಮಾಡ್ತೀಯ? ಹೊಡಿಯೋದು ಹೆಂಗ್ ಹೊಡಿತೀಯಾ? ಹೆಂಗ್ ಹೊಡಿತೀಯಾ?
ಹೊಡಿಬೇಕು.
ಹಿಂಗ್ ಹೊಡಿತೀಯಾ? ಹೆಂಗ್ ಕೈಯಲ್ಲಿ ತೋರ್ಸು, ಹೆಂಗ್ ಹೊಡಿತೀಯ ಕಳ್ಳಂಗೆ? ಹಂಗ್ ಹೊಡಿತೀಯಾ? ಹ್ಮ್ ಹ್ಮ್. ಕೈಯ ಹೆಂಗ್ ಹೊಡಿತೀಯ ತೋರ್ಸು, ಹೆಂಗ್ ಹೊಡಿತೀಯ ಕಳ್ಳಂಗೆ?
ಹೊಡಿಬೇಕು. ಕಲ್ಲ ಹೊಡಿಬೇಕು.
ಹೆಂಗ್ ಹೊಡಿತೀಯಾ?
ಕಲ್ಲ ಹೊಡಿಬೇಕು.
ಹೌದಾ? ಹಾ, ಆಯ್ತು.
ಅಲ್ಲಿಂದ ನಮ್ಮ ಸುಬ್ಬಿ ಫೈಟು ಗೀಟು ಕಳ್ಳನ್ಗೆಲ್ಲ ಹೊಡೆದು ನೀರಲ್ಲೆಲ್ಲ ನೆಂದು ಕೊನೆಗೆ ಸುಸ್ತಾಗಿ ಕೋಳಿ ಕಾಲು ತಿಂತಾಯಿದ್ಲು. ನಗು ಬಂತು, ಕಳ್ಳನ್ಗೆಲ್ಲ ಹೊಡೆದು ಸುಸ್ತಾಗಿ. ಆಮೇಲೆ ಸರಿ ಅಂದ್ಬಿಟ್ಟು ನಮ್ಮ ಮನೇಲೆಲ್ಲ ಊಟದ ಟೈಮ್ ಊಟ ಮಾಡ್ತಾಯಿದ್ರು. ಸರಿ, ನೆನ್ನೆದೇ ಮಿಕ್ಕಿತ್ತಲ್ಲ ಪರೋಟ, ಬಿಸಿ ಬಿಸಿ ಕಾಳುಗೊಜ್ಜು, ಒಂಚೂರು ಮಟನ್ನು ಸಾಂಬಾರು. ಭಾನುವಾರದ ಕಾರ್ಯಕ್ರಮ ನಮ್ದಿಷ್ಟು ಇತ್ತು ಸ್ನೇಹಿತರೆ.